ನಮಸ್ಕಾರ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಿ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಸಖತ್ತಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಆಲ್ರೆಡಿ ತಮ್ನೇಲಲ್ಲಿ ನೋಡಿರೋ ಹಾಗೆ ನಾವಿವತ್ತು ಪಣಂಬೂರ್ ಬೀಚಲ್ಲಿದ್ದೀವಿ. ಪಣಂಬೂರ್ ಬೀಚಲ್ಲಿ ಏನೇನು ಆಟ ಆಡೋದಕ್ಕೆ ಸಿಗುತ್ತೆ, ಯಾವ ಥರ ಇದೆ, ಪಾರ್ಕಿಂಗ್ ವೆಸ್ ಫೆಸಿಲಿಟಿ ಏನಿದೆ, ಮತ್ತು ಯಾವ ಏನೇನು ಅಂಗಡಿಗಳಿದೆ, ಹೋಟೆಲ್ ಹೇಗಿದೆ, ಮತ್ತು ಹೇಗಿರುತ್ತೆ beach ವೈಬು, ಅದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. So welcome to my YouTube channel. So ನಾನು ಎಂಟ್ರಿ ಪಾಯಿಂಟಿಂದ ಒಂದು ವಿಡಿಯೋನ ಕವರ್ ಮಾಡ್ಕೊಂಡು ಬಂದೆ. ಯಾವ್ಯಾವ ಹೋಟೆಲ್ ಸಿಗುತ್ತೆ ಮತ್ತು ಏನೇನು ಅಂಗಡಿ ಇದೆ ಅಂತ ಎಲ್ಲ ನೀವು ನೋಡ್ಕೊಂಡು ಬಂದಿದ್ದೀರಾ. ಫಸ್ಟಿಗೆ ಹೋಟೆಲ್ ಆಗಿರ್ಬೋದು, ತಿಂಡಿಗೆ ಅಥವಾ ಸ್ನ್ಯಾಕ್ಸ್ಗೆ, ಮತ್ತು ಬಟ್ಟೆ ಅಂಗಡಿ, ಸ್ಲಿಪ್ಪರ್ ಅಂಗಡಿ, ಹ್ಯಾಟ್ ಆಗಿರ್ಬೋದು, ಕೂಲಿಂಗ್ ಗ್ಲಾಸ್ಗಳಾಗಿರ್ಬೋದು, ಜ್ಯೂಸ್ ಅಂಗಡಿ, ಐಸ್ ಕ್ರೀಮ್ ಅಂಗಡಿ, ಇದೆಲ್ಲ ಕಂಪಲ್ಸರಿ. ಅಲ್ಲೇ ಒಂದು ರೋಡು ಇದೆ, ಆ ಎಂಟ್ರಿ ಪಾಯಿಂಟು, ಅಲ್ಲಿಂದ beach ತನಕ ಇದೆಲ್ಲ ಸಿಗುತ್ತೆ. ಈ ಸ್ಪಾಟ್ ಬಂದು ಪಾರ್ಕಿಂಗ್ ಪಾರ್ಕಿಂಗ್ ಏರಿಯಾ ಕೂಡ ತುಂಬ ಚೆನ್ನಾಗಿದೆ ಪಾರ್ಕಿಂಗ್ ಮಾಡ್ಕೊಳ್ಳೋದಕ್ಕೂ. ಇಲ್ಲಿ ಗಾಳಿಪಟ ಮಾರೋದಿರ್ಬೋದು, ಸ್ಲಿಪ್ಪರ್ ಅಂಗಡಿ, ಪ್ರತಿಯೊಂದು ನೋಡ್ತಾ ಇದ್ದೀರಾ. ಇದೆಲ್ಲ ಒಂದು ಎಂಟ್ರಿ ಪಾಯಿಂಟಿಂದ beach ತನಕ ಬರುತ್ತೆ. ಅದಾದಮೇಲೆ ಪ್ಲೇಯಿಂಗ್ ಏರಿಯಾ ಬರುತ್ತೆ. ಪ್ಲೇಯಿಂಗ್ ಝೋನು, ಗೇಮ್ ಝೋನು, ಏನೇನು ದೊಡ್ಡೋರು ಆಟ ಆಡೋದಿರ್ಬೋದು, ಸಣ್ಣ ಮಕ್ಳು ಆಟ ಆಡೋದಿರ್ಬೋದು, ಪ್ರತಿಯೊಂದು ಗೇಮ್ ಆಟ ಆಡುವಂಥ ಸೆಟಪ್ಗಳು ಇಲ್ಲಿ ಕಾಣಿಸುತ್ತೆ.
ನಮ್ಮ ನಮ್ಮೂರ ಮೇಲೆ.
ಅದಾದಮೇಲೆ ಎಂಡಲ್ಲಿ beach ಬರುತ್ತೆ. ಇಲ್ಲಿ ಗಾಳಿಪಟ ಮಾರ್ತಾ ಇರ್ತಾರೆ ತುಂಬ ಜನ. ಮತ್ತು ಇನ್ನು ಕೆಲವೊಂದು ಮಕ್ಕಳಿಗೆ ಇಷ್ಟ ಆಗುವಂಥ ಟಾಯ್ಸ್ಗಳನ್ನೆಲ್ಲ ಮಾರಾಟ ಮಾಡ್ತಿರ್ತಾರೆ. ಮತ್ತು ಈ ಸಣ್ಣ ಮಕ್ಕಳು ಒಂದು ಟಬ್ ಇಟ್ಕೊಂಡು ಮರಳನ್ನೆಲ್ಲ ಬಗ್ದು ಬಗ್ದು ಹಾಕ್ತಾರಲ್ಲ, ಆ ಥರ ಟಾಯ್ಸ್ ಎಲ್ಲ ಇದೆ, ಪ್ರತಿಯೊಂದು ಸಿಗುತ್ತೆ. ಇಲ್ಲಿ ನೋಡಿ, ದೊಡ್ಡವ್ರಿಗೆ ಉಯ್ಯಾಲೆ ಇದೆ, ಜೋಗ ಉಯ್ಯಾಲೆ ಇದೆಯಲ್ಲ, ಈ ಉಯ್ಯಾಲೆ ಅಂದು ಸಖತ್ತಾಗಿದೆ, ತುಂಬ ದೂರದ ತನಕ ಹೋಗುತ್ತೆ, ಇಬ್ಬರು ಕೂತ್ಕೊಬೋದು ಒಟ್ಟಿಗೆ, ಚೆನ್ನಾಗಿದೆ, ಅದು ಕೂಡ ಚೆನ್ನಾಗಿದೆ. ಇಲ್ಲಿ ನೋಡಿ, ಗಾಳಿಪಟ ಹಾರಿಸ್ತಾ ಇರ್ತಾರೆ. ಸಂಜೆ ಟೈಮಲ್ಲಿ beach ಹತ್ರ ಗಾಳಿಪಟ ಹಾರಿಸೋದು ಒಂಥರ ಕ್ರೇಜೇ, ಅದು ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿ ಗಾಳಿನೂ ಬರ್ತಿರುತ್ತೆ, ಸಖತ್ತಾಗಿರುತ್ತೆ. ಗಾಳಿಪಟ ಎಲ್ಲ ಹಾರಿಸ್ತಾ ಇದ್ದಾರೆ. ಮತ್ತು ನಾನು ಏನಕ್ಕೆ ವೀಡಿಯೋ ಇದನ್ನು ಅಪ್ಲೋಡ್ ಮಾಡ್ತಿದ್ದೀನಿ ಅಂದರೆ, ಫಸ್ಟ್ ಟೈಮ್ Mangalore ಗೆ ಹೋಗೋರು ಯಾವ ಬೀಚ್ಗೆ ಹೋಗಬೇಕು ಅನ್ನೋ ಕನ್ಫ್ಯೂಷನ್ ತುಂಬ ಆಗುತ್ತೆ. ಗೋ youtube ಲ್ಲಿ ಮತ್ತು ಗೂಗಲಲ್ಲಿ ನೋಡಿದಾಗ ಒಂದೊಂದು ಥರ ಇರುತ್ತೆ, ಅಲ್ಲೋದರೆ ಇನ್ನೊಂದು ಥರ ಇರುತ್ತೆ. ಸೊ ಹಂಗಾಗಿ ನಾನು ಇಲ್ಲಿ ಏನು ರಿಯಾಲಿಟಿ ಇದೆ ಅದನ್ನು ಹಾಗೆ ಕ್ಯಾಪ್ಚರ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಿಮ್ಮ ಒಂದು ಅನಿಸಿಕೆ ಹೇಗಿರುತ್ತೆ ಆ ಥರ ನೀವು ಬೀಚನ್ನ ಪ್ರಿಫರ್ ಮಾಡಿ. ಫ್ಯಾಮಿಲಿಯವರು ಮತ್ತು ಮಕ್ಕಳು ಆಟ ಆಡಿಸೋದಕ್ಕೆ ನಾವು ಹೋಗ್ತಾ ಇದ್ದೀವಿ ಅಂದರೆ Panambur beach is the very best ಅಂತ ನಾನು ಹೇಳ್ತೀನಿ. ಅಥವಾ ನಾವು ಪ್ರೈವೇಟಾಗಿರಬೇಕು, ಒಂದು ಸ್ವಲ್ಪ ಪೀಸ್ಫುಲ್ಲು ಒಂದು ಸನ್ಸೆಟ್ನ ಅಥವಾ ಸನ್ರೈಸ್ನ ನಾವು ಎಂಜಾಯ್ ಮಾಡಬೇಕು ಅನ್ನೋರು ಕೆಲವೊಂದು ಜನಗಳು ಜಾಸ್ತಿ ಓಡಾಡದಿರೋ ಬೀಚ್ಗಳು ಇದೆ. ಅಂಥ ಬೀಚ್ಗೆ ಹೋದರೆ ನಾವು ಆರಾಮಾಗಿ ಕೂತ್ಕೊಂಡು ಕಾಮಾಗಿ ಒಂದು ಸನ್ಸೆಟ್ನ ಎಂಜಾಯ್ ಮಾಡ್ಬೋದು. ಆ ಥರ ಬೀಚ್ಗಳು ಇದೆ. ಇಲ್ಲ ನಾವು ಮಕ್ಕಳು ಕರ್ಕೊಂಡು ಆಟ ಆಡೋದಕ್ಕೆ ಅಂತಲೇ ಬಂದಿದ್ದೀವಿ ಅಂದರೆ Panambur beach is a best beach ಅಂತ ನಾನು ಹೇಳ್ತೀನಿ. Mangalore ಟೌನಿಂದ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದೊಳಗಡೆ ಈ ಬೀಚ್ಗೆ ನಾವು ರೀಚ್ ಆಗೋ ರೀಚ್ ಆಗ್ತೀವಿ. ತುಂಬ ಚೆನ್ನಾಗಿದೆ. ಆಟ ಆಡೋದಕ್ಕಾಗಿರ್ಬೋದು, ಅಲ್ಲೇ ಸ್ನ್ಯಾಕ್ಸ್ ಆಗಿರ್ಬೋದು, ಪ್ರತಿಯೊಂದು ಚೆನ್ನಾಗಿದೆ. ಸೇಫ್ಟಿ ವೈಸು ಅಲ್ಲಿ ಅಲೆಗಳೇನಾದ್ರು ಜಾಸ್ತಿ ಆಯಿತು ಅಂದಾಗ ಅವರು ನನಗೆ ನಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಮತ್ತು ಅಲ್ಲೆಲ್ಲ ಹೋಗೋದಕ್ಕೆ ಬಿಡೋದಿಲ್ಲ, ಒಂದು ನಾಲ್ಕೈದು ಜನ ಗಾರ್ಡ್ಗಳೆಲ್ಲ ಇರ್ತಾರೆ. ಮತ್ತು ಅಲ್ಲಿ ತುಂಬ ಸೇಫ್ಟಿ ವೈಸ್ ಚೆನ್ನಾಗಿದೆ ಅಂತ ನನಗನ್ನಿಸ್ತು. ಸೊ ಆಮೇಲೆ ಅಲ್ಲಿ ಒಂಟೆ ರೈಡ್ ಆಗಿರ್ಬೋದು, ಮತ್ತು ಕುದುರೆ ರೈಡ್ ಆಗಿರ್ಬೋದು, ಮತ್ತು ಇನ್ನೊಂದು ವೆಹಿಕಲ್ ಬರ್ತಲ್ಲ ಆ ರೈಡು, ಪ್ರತಿಯೊಂದು ಇದೆ. ಮತ್ತು ಅಲ್ಲಿ ಫೋಟೋ ತೆಗಿಯೋರು ಕೂಡ ಇರ್ತಾರೆ. ಫೋಟೋಸ್ ಏನಾದ್ರು ತೆಗಿಬೇಕು ಅಂದರೆ, ಈಗ ಫೋನು ಎಲ್ಲ ನಾವು ಗಾಡೀಲೇ ಇಟ್ಟು ಬಂದಾಗ ಒಂದೊಂದು ನಮ್ಮ ಮೆಮೊರಿಗೋಸ್ಕರ ಒಂದು ಫೋಟೋ ಬೇಕು ಅನ್ನೋರು ಅಲ್ಲೇ ಫೋಟೋಗ್ರಾಫರ್ಸ್ ಕೂಡ ಇರ್ತಾರೆ. ಹಂಡ್ರೆಡ್ ರುಪೀಸ್ ಕೊಟ್ಟರೆ ಒಂದು ದೊಡ್ಡದಾಗಿರುವಂಥ ಫೋಟೋನ ತೆಕ್ಕೊಡ್ತಾರೆ. ತುಂಬ ಚೆನ್ನಾಗಿದೆ. ಸನ್ಸೆಟ್ ಮತ್ತು ಸನ್ರೈಸ್ ಕೂಡ ತುಂಬ ಚೆನ್ನಾಗಿ ಇಲ್ಲಿ ವಿಸಿಬಲ್ ಇದೆ, ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ಒಂಟೆಗೆ ಯಾವ ಥರ ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡಿದ್ದಾರೆ ಅಂತ. ಇದೆಲ್ಲ ಚೆನ್ನಾಗಿದೆ. ಮತ್ತು ಬೋಟ್ ಅಲ್ಲಿ ಬೋಟ್ ರೈಡ್ ಕೂಡ ಇದೆ. ಮತ್ತು ಬೋಟಲ್ಲಿ ಇದು ಅದು ಬೈಕ್ ಥರ ಇರುತ್ತಲ್ಲ, ಅದ್ರ ಹೆಸರು ಗೊತ್ತಿಲ್ಲ, ಅದು ಕೂಡ ಇದೆ. ಅದು ತುಂಬ ಚೆನ್ನಾಗಿದೆ. ಎಲ್ಲರೂ ಎಂಜಾಯ್ ಮಾಡಿಕೊಂಡು ಆರಾಮಾಗಿ ಹೋಗ್ಬೋದು. ಸೊ ಇದಿಷ್ಟು ನಾನು ರಿಯಲ್ಲಾಗಿ ಏನೇನು panambur beach ಹೇಗಿದೆ ಆ ಥರನೇ ತೋರಿಸೋದಕ್ಕೆ ಇಷ್ಟಪಟ್ಟಿದ್ದೀನಿ. ಹಾಗೆ ಆರಾಮಾಗಿ ಎಂಜಾಯ್ ಮಾಡ್ಕೊಂಬರ್ಬೋದು. ಏನಂದರೆ ಬೀಚಲ್ಲಿ ಆ ಅಲೆಗಳ ಸದ್ದಿದೆಯಲ್ಲ, ಅದನ್ನು ಕೇಳೋದೇ ತುಂಬ ಖುಷಿ ಆಗುತ್ತೆ. ಒಂಥರ ಮೈಂಡನ್ನ ರಿಲ್ಯಾಕ್ಸ್ ಮಾಡುತ್ತೆ ಮತ್ತು ಮತ್ತೆ ರೀಫ್ರೆಶ್ನ ಕೊಡುತ್ತೆ. ಸೊ ವರ್ಷಕ್ಕೆ ಒಂದು ಸತಿ ಬೀಚ್ಗೆ ಹೋಗಿ ಆ ಅಲೆಗಳ ಸದ್ದು, ಆ ಒಂದು ಸನ್ಸೆಟ್ಟು, ಸನ್ರೈಸ್ ಅದನ್ನೆಲ್ಲ ನಾವು ನೋಡಿಕೊಂಡು ಬಂದಾಗ ಮೈಂಡು ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಮತ್ತು ರೀಫ್ರೆಶ್ನೆಸ್ ಕೂಡ ಸಿಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಯಾರೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಬೀಚ್ಗೆ ಹೋಗಬೇಕು ಅಥವಾ ಮಂಗ್ಳೂರ್ಗೆ ಹೋಗಬೇಕು ಅನ್ನೋರು ಖಂಡಿತ ಪಣಂಬೂರ್ ಬೀಚ್ನ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಮಂಗಳೂರಲ್ಲಿ ಇನ್ನೂ ತುಂಬ ಜಾಗಗಳಿದೆ. ದೇವ ಬೆಳಗ್ಗೆ ಹೊತ್ತು ದೇವಸ್ಥಾನಕ್ಕೆ ಹೋಗ್ಬೋದು. ಮಧ್ಯಾಹ್ನ ಸ್ವಲ್ಪ ತುಂಬ ಬಿಸಿಲಿರುತ್ತೆ, ರೆಸ್ಟ್ ಮಾಡಿಕೊಂಡು ಮೂರು ಗಂಟೆ ಮೇಲೆ ಬೀಚ್ಗಳಿಗೆ ನೀವು ಹೋಗೋದು ಒಳ್ಳೆಯದು. ಇಲ್ಲ ಅಂದರೆ ಬೆಳಗ್ಗೆ ಬೆಳಗ್ಗೆನೇ ಅಥವಾ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಯಲ್ಲಂತೂ ಬೀಚಲ್ಲಿ ಆಟ ಆಡೋಕೆ ಆಗೋದಿಲ್ಲ. ಯಾಕಂದರೆ ತುಂಬ ಬಿಸಿಲಿರುತ್ತೆ. ಆ ಬಿಸಿಲು ನಮಗೆ ತಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಸೆಕೆ ಕೂಡ ಜಾಸ್ತಿ ಇರುತ್ತೆ.
ಇನ್ನು ಕೆಲವೊಂದು ಪ್ಲೇಸ್ಗಳು, ತುಂಬ ದೇವಸ್ಥಾನಗಳಿದೆ Mangalore ಲ್ಲಿ. ಬೆಳಗ್ಗಿಂದ ಒಂದು ಮಧ್ಯಾಹ್ನದ ತನಕ ನಾವು ಆರಾಮಾಗಿ ದೇವಸ್ಥಾನಗಳನ್ನೆಲ್ಲ ವಿಸಿಟ್ ಮಾಡಿ ಮೂರು ಗಂಟೆ, ಮೂರುವರೆ, ನಾಲ್ಕು ಗಂಟೆ ಹತ್ತತ್ರ beach ಹತ್ರ ಬಂದರೆ ತುಂಬ ಚೆನ್ನಾಗಿ ಕಾಮಾಗಿ ನಾವು ಆಟ ಆಡ್ಕೊಂಡು ಹೋಗ್ಬೋದು. ನೋಡ್ತಾ ಇದ್ದೀರಾ, ಸನ್ಸೆಟ್ ಕೂಡ ತುಂಬ ಚೆನ್ನಾಗಿ ಆಗ್ತಾಯಿದೆ. ಇವತ್ತು ಒಂದು ಐದೂವರೆ ಆರು ಗಂಟೆ ಹತ್ತತ್ರಕ್ಕೆ ಬಂದಿದೆ. ಇನ್ನು ಸಿಕ್ಸ್ ಓ ಕ್ಲಾಕಲ್ಲಂತೂ ಸಖತ್ತಾಗಿ ಕಾಣುತ್ತೆ. ನಾನು ತೋರಿಸ್ತೀನಿ ಯಾವ ಥರ ಎಷ್ಟು ಕ್ರೌಡ್ ಇದ್ದಾರೆ ನೋಡಿ. ನಾನು ಹೇಗೆ ರಿಯಲಲ್ಲಿ ಹೇಗಿದೆ ಅದನ್ನೇ ನಾನು ತೋರಿಸೋದಕ್ಕೆ ಇಲ್ಲಿ ಈ ವಿಡಿಯೋದಲ್ಲಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಸಂಜೆ ಆಯ್ತಾ ಆಗ್ತಾ ಆಗ್ತಾ ಎಲ್ಲ ಜನಗಳು ಕೂಡ ಖಾಲಿ ಆಗ್ತಾ ಇದ್ದಾರೆ. ಮತ್ತು ಅಲೆಗಳು ಜಾಸ್ತಿ ಆದಾಗ ಅಲ್ಲಿ ಗಾರ್ಡ್ಗಳಿರ್ತಾರೆ, ಅವರು ಕಳಿಸ್ಬಿಡ್ತಾರೆ ಈ ಕಡೆ ಸ್ವಲ್ಪ. ಹಂಗಾಗಿ ತುಂಬ ಚೆನ್ನಾಗಿದೆ, ಸೇಫ್ಟಿ ವೈಸ್ ಚೆನ್ನಾಗಿದೆ. ನೋಡಿ, ಸನ್ಸೆಟ್ ಕೂಡ ಆಗ್ತಾ ಇದೆ. ಎಷ್ಟು ಚೆನ್ನಾಗಿ ಸನ್ಸೆಟ್ ಆಗುತ್ತೆ ಗೊತ್ತಾ? ಸೂರ್ಯನ ನೋಡೋಕ್ಕೆ ಎರಡು ಕಣ್ಣೇ ಸಾಕಾಗೋದಿಲ್ಲ. ನನಗಂತೂ ಸನ್ರೈಸ್ ಮತ್ತು ಸನ್ಸೆಟ್ಟು ಯಾವಾಗಲೂ ಸೂರ್ಯನ ನೋಡೋಕೆ ತುಂಬ ಇಷ್ಟ ನನಗೇನೋ ಅದೊಂಥರ. ಅದೆಲ್ಲ ಆಗಿ ಮುಗಿಸ್ಕೊಂಡು ಹೊರಟ್ವಿ. ಇಲ್ಲಿ ನೋಡಿ ಒಂದು ಹೋಟೆಲ್ ಕೂಡ ಸಿಗುತ್ತೆ. ಇಲ್ಲಿ ಫಿಶಲ್ಲಿ ವೆರೈಟೀಸ್ ಆಗಿದೆ, ವೆರೈಟೀಸ್ ಎಲ್ಲ ಸಿಗುತ್ತೆ. ಮತ್ತು ವೆಜ್ಜು ಸಿಗುತ್ತೆ, ನಾನ್ ವೆಜ್ ಐಟಮ್ಸು ಕೂಡ ಸಿಗುತ್ತೆ. ಈ ಹೋಟೆಲೇನು ಅಷ್ಟು ಟೇಸ್ಟಲ್ಲಿ ಬೆಸ್ಟ್ ಅನ್ನೋ ಥರ ಇರಲಿಲ್ಲ. ಆ ಕಡೆ ಪಾರ್ಕಿಂಗ್ ಪ್ಲೇಸಲ್ಲೂ ಕೂಡ ಹೋಟೆಲ್ ಇದೆ. ಏನಂದರೆ ತುಂಬ ಆಟ ಆಡಿ ಸುಸ್ತಾಗಿರುತ್ತಲ್ವ, ಸ್ವಲ್ಪ ಹೊಟ್ಟೆಗೆ ತುಂಬಿಸ್ಕೊಳ್ಳೋಷ್ಟು ತಿನ್ಕೊಬೋದು. ಅದಾದಮೇಲೆ ಇಲ್ಲಿ ಸ್ನಾನದ ಪ್ಲೇಸ್ ಕೂಡ ಇಲ್ಲಿ ಲೇಡೀಸ್ ಆ್ಯಂಡ್ ಜೆಂಟ್ಸ್ಗೆ ಇಬ್ರಿಗೂ ಅವೈಲಬಲ್ ಇದೆ. ಪರ್ ಪರ್ಸನ್ ಟ್ವೆಂಟಿ ರುಪೀಸ್ ತಗೋತಾರೆ. ಫ್ರೆಶ್ ಆಗ್ಬೋದು, ನೀಟಾಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ನಾವು ಈ ಒಂದು ಟ್ರಿಪ್ನ ಎಂಡ್ ಮಾಡ್ತಾಯಿದ್ದೀವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.